Mandya Lok Sabha ಕ್ಷೇತ್ರ ದಿನದಿನಕ್ಕೂ ಕುತೂಹಲ ಕೆರಳಿಸ್ತಲೇ ಇದೆ. Mandya ವನ್ನ ಬಿಟ್ಟುಕೊಡಲ್ಲ ಎಂತ ಇದ್ದ ಹಾಲಿ ಸಂಸದೆ ಸುಮಲತಾ ಅಂಬರೀಶ್ ಕಣದಿಂದ ಹಿಂದೆ ಸರಿದಿದ್ದಾರೆ. ಸದ್ಯ ಬಂಡಾಯದ ಬಿರುಗಾಳಿ ಇಲ್ಲದಿದ್ರೂ ಕೂಡ ಕ್ಷೇತ್ರದಲ್ಲಿ BJP ಜೆಡಿಎಸ್ ಕಾರ್ಯಕರ್ತರು ಒಟ್ಟಾಗಿದ್ದಾರೆ ಎನ್ನುವುದು ಸಂಪೂರ್ಣ ಸತ್ಯವಲ್ಲ. ಚುನಾವಣಾ ಪ್ರಚಾರವನ್ನ ಭರ್ಜರಿಯಾಗಿ ಆರಂಭಿಸಿರುವ ಮಾಜಿ ಮುಖ್ಯಮಂತ್ರಿ HD Kumaraswami ಅವರಿಗೆ ಜಾತಿ ಲೆಕ್ಕಾಚಾರದ ಸಮೀಕ್ಷೆಯೊಂದು ಭರ್ಜರಿ ಆಘಾತವನ್ನ ನೀಡಿದೆ. ಹೌದು, ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇರುವ ಸಮೀಕ್ಷೆ ವಿವರಗಳನ್ನು ನೋಡಿದ್ರೆ ಜೆಡಿಎಸ್ ಕೋಟೆಯಲ್ಲಿ Congress ನ ಅಭ್ಯರ್ಥಿ Star Chandru ಜಯಶೀಲರಾಗುವ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗ್ತಾ ಇರುವ ಪಟ್ಟಿಯ ಪ್ರಕಾರ ಜಿಲ್ಲೆಯಲ್ಲಿ ಒಕ್ಕಲಿಗ ಮತದಾರರು ಏಳು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ನಾನೂರ ಇಪ್ಪತ್ತು ಮಂದಿ ಇದ್ದಾರೆ. ಈಗಲೇ ಮತದಾನ ನಡೆದ್ರೆ ಅದರಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಮತದಾನ ನಡೆದ್ರೆ ಐದು ಲಕ್ಷದ ತೊಂಬತ್ತೆರಡು ಸಾವಿರದ ಅರವತ್ತೈದು ಮತಗಳಾಗ್ತವೆ. ಇದರಲ್ಲಿ HD Kumaraswami ಅವರಿಗೆ ಶೇಕಡ ಎಪ್ಪತ್ತರಷ್ಟು ಮತಗಳು ಹೋಗ್ತವೆ. ಅಂದ್ರೆ ನಾಲ್ಕು ಲಕ್ಷದ ಹದಿನಾಲ್ಕು ಸಾವಿರದ ನಾನ್ನೂರ ನಲವತ್ತಾರು ಮತಗಳು ಸೇರ್ತವೆ. ಉಳಿದ ಮೂವತ್ತು ಪರ್ಸೆಂಟ್ ಅಂದರೆ ಒಂದು ಲಕ್ಷದ ಎಪ್ಪತ್ತೇಳು ಸಾವಿರದ ಆರುನೂರ ಇಪ್ಪತ್ತು ಮತಗಳು Star Chandru ಅವರಿಗೆ ಸೇರಲಿವೆ. ಜಿಲ್ಲೆಯಲ್ಲಿ ಪರಿಶಿಷ್ಟ ಜಾತಿ ಪಂಗಡದ ಮತಗಳು ಮೂರು ಲಕ್ಷದ ಮೂರು ಸಾವಿರದ ಆರುನೂರ ಒಂದು ಇದ್ದು, ಸದ್ಯಕ್ಕೆ ಚುನಾವಣೆ ನಡೆದರೆ ಅದರಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಮತದಾನ ನಡೆದರೆ ಎರಡು ಲಕ್ಷದ ಇಪ್ಪತ್ತೇಳು ಸಾವಿರದ ಏಳ್ನೂರ ಒಂದು ಮತಗಳಾಗ್ತವೆ. ಇದರಲ್ಲಿ HD Kumaraswami ಅವರಿಗೆ ಶೇಕಡ ಇಪ್ಪತ್ತೈದರಷ್ಟು ಮತಗಳು ಹೋಗ್ತವೆ. ಅಂದರೆ ಐವತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತೈದು ಮತಗಳು. ಉಳಿದ ಎಪ್ಪತ್ತೈದು ಪರ್ಸೆಂಟ್ ಅಂದರೆ ಒಂದು ಲಕ್ಷದ ಎಪ್ಪತ್ತು ಸಾವಿರದ ಏಳ್ನೂರ ಎಪ್ಪತ್ತಾರು ಮತಗಳು Star Chandru ಅವರಿಗೆ. ಇನ್ನು ಲಿಂಗಾಯತ ಸಮುದಾಯದವರು ಒಂದು ಲಕ್ಷದ ಅರವತ್ತೊಂದು ಸಾವಿರದ ನಾನ್ನೂರ ಇಪ್ಪತ್ತಾರು ಮತಗಳಿದ್ದು, ಅದರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಮತದಾನವಾದರೂ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ಎಪ್ಪತ್ತು ಮಂದಿ ಮತವನ್ನು ಚಲಾಯಿಸ್ತಾರೆ. ಅದರಲ್ಲಿ ಎಚ್ ಡಿ ಕೆ ಮತ್ತು Star Chandru sixty ಇಷ್ಟು ಫೋರ್ಟಿ ಅನುಪಾತದಲ್ಲಿ ಮತವನ್ನು ಪಡೆಯಲಿದ್ದಾರೆ. ಕುಮಾರಸ್ವಾಮಿಗೆ ಎಪ್ಪತ್ತೆರಡು ಸಾವಿರದ ಆರುನೂರ ನಲವತ್ತೆರಡು ಮತ್ತು ಸ್ಟಾರ್ ಚಂದ್ರುಗೆ ನಲವತ್ತೆಂಟು ಸಾವಿರದ ನಾನ್ನೂರ ಇಪ್ಪತ್ತೆಂಟು ಮತಗಳು. ಇನ್ನು ಕ್ಷೇತ್ರದಲ್ಲಿ ಮುಸ್ಲಿಂ ಸಮುದಾಯದ ಒಂದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ನೂರ ನಲವತ್ತೈದು ಮತಗಳಿದ್ದು, ತೊಂಬತ್ತಾರು ಸಾವಿರದ ಎಂಟುನೂರ ಐವತ್ತೊಂಬತ್ತು ಮಂದಿ ಮತವನ್ನು ಚಲಾಯಿಸಿದ್ರೆ ಅದರಲ್ಲಿ ತೊಂಬತ್ತೈದು ಪರ್ಸೆಂಟ್ ಮತಗಳು Congress ಪಾಲಾಗಲಿದೆ. ಉಳಿದ ಐದು ಪರ್ಸೆಂಟ್ ಮಾತ್ರ ಎಚ್ ಡಿ ಕೆ ಅವರಿಗೆ ಉಳಿಯಲಿದೆ. ಅಂದ್ರೆ ನಾಲ್ಕು ಸಾವಿರದ ಎಂಟುನೂರ ನಲವತ್ಮೂರು ಮತಗಳು ಜೆಡಿಎಸ್ ಪಾಲಾದರೆ ತೊಂಬತ್ತೆರಡು ಸಾವಿರದ ಹದಿನಾರು ಮತಗಳು Congress ಪಾಲಾಗಲಿದೆ. ಇನ್ನು ಗಂಗಾ ಮತಸ್ಥರು ಕ್ಷೇತ್ರದಲ್ಲಿ ಐವತ್ತು ಸಾವಿರದ ಇನ್ನೂರ ಹತ್ತೊಂಬತ್ತು ಮತಗಳಿವೆ. ಅದರಲ್ಲಿ ನಲವತ್ತೆರಡು ಸಾವಿರದ ನೂರ ಅರವತ್ನಾಲ್ಕು ಮಂದಿ ಮತವನ್ನು ಚಲಾಯಿಸಿದ್ರೆ ಅದು ನಲವತ್ತು ಇಷ್ಟು ಸಿಕ್ಸ್ಟಿ ಅನುಪಾತದಲ್ಲಿ, ಅಂದರೆ ಎಚ್ ಡಿ ಕುಮಾರಸ್ವಾಮಿಗೆ ಹದಿನಾರು ಸಾವಿರದ ಎಂಟುನೂರ ಅರವತ್ತಾರು ಮತ್ತು ಸ್ಟಾರ್ ಚಂದ್ರುಗೆ ಇಪ್ಪತ್ತೈದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ಸಿಗಲಿದೆ. ಇನ್ನು ಮೂವತ್ತು ಸಾವಿರ ವಿಶ್ವಕರ್ಮ ಮತದಾರರಿದ್ದು ಅದರಲ್ಲಿ ಇಪ್ಪತ್ತೆರಡು ಸಾವಿರದ ಐನೂರು ಮಂದಿ ಮತವನ್ನು ಚಲಾಯಿಸಿದ್ರೆ HD Kumaraswami ಹನ್ನೊಂದು ಸಾವಿರದ ಇನ್ನೂರ ಐವತ್ತು ಮತ್ತು ಸ್ಟಾರ್ ಚಂದ್ರುಗೆ ಹನ್ನೊಂದು ಸಾವಿರದ ಇನ್ನೂರ ಐವತ್ತು ಮತ ಹೋಗಲಿವೆ. ಅಂದರೆ ಫಿಫ್ಟಿ ಇಷ್ಟು ಫಿಫ್ಟಿ.
ಇನ್ನು ಕ್ಷೇತ್ರದಲ್ಲಿ ಬ್ರಾಹ್ಮಣರ ಮತಗಳು ಇಪ್ಪತ್ಮೂರು ಸಾವಿರದ ಒಂಬೈನೂರ ಹದಿನೈದು ಇದ್ದು, ಅದರಲ್ಲಿ ಹದಿನೇಳು ಸಾವಿರದ ಒಂಬೈನೂರ ಮೂವತ್ತಾರು ಮಂದಿ ಮತದಾನ ಮಾಡಿದ್ರೆ ಶೇಕಡ ತೊಂಬತ್ತರಷ್ಟು ಮತಗಳು ಅಂದ್ರೆ ಹದಿನಾರು ಸಾವಿರದ ನೂರ ನಲವತ್ಮೂರು ಎಚ್ ಡಿ ಕುಮಾರಸ್ವಾಮಿಗೆ ಹೋಗಲಿದೆ. ಉಳಿದ ಹತ್ತು ಪರ್ಸೆಂಟ್ ಮತಗಳು ಅಂದ್ರೆ ಒಂದ್ ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಮತಗಳು ಮಾತ್ರ ಚಂದ್ರು ಅವರಿಗೆ ಉಳಿಯಲಿದೆ. ಇನ್ನು ಕ್ಷೇತ್ರದಲ್ಲಿ ಕುರುಬ ಮತದಾರರ ಸಂಖ್ಯೆ ಒಂದ್ ಲಕ್ಷದ ಎಪ್ಪತ್ತೊಂದು ಸಾವಿರದ ಐನೂರ ಎಂಬತ್ನಾಲ್ಕು ಇದ್ದು, ಈಗ ಮತದಾನ ನಡೆದರೆ ಒಂದ್ ಲಕ್ಷದ ಇಪ್ಪತ್ತೆಂಟು ಸಾವಿರದ ಆರುನೂರ ಎಂಬತ್ತೆಂಟು ಮಂದಿ ಮತವನ್ನು ಚಲಾಯಿಸಲಿದ್ದಾರೆ. ಅದರಲ್ಲಿ ಇಪ್ಪತ್ತು ಪರ್ಸೆಂಟ್ ಮತಗಳು ಎಚ್ ಡಿ ಕುಮಾರಸ್ವಾಮಿಗೆ ಮತ್ತು ಎಂಬತ್ತು ಪರ್ಸೆಂಟ್ ಮತಗಳು ಸ್ಟಾರ್ ಚಂದ್ರುಗೆ ಹೋಗಲಿವೆ. ಇತರೆ ವಿಭಾಗದಲ್ಲಿ ಎಂಬತ್ನಾಲ್ಕು ಸಾವಿರದ ಎಪ್ಪತ್ತೆಂಟು ಮತಗಳಿದ್ದು, ಅರವತ್ಮೂರು ಸಾವಿರದ ಐವತ್ತೊಂಬತ್ತು ಮಂದಿ ಮತವನ್ನು ಚಲಾಯಿಸಿದ್ರೆ ಹದಿನೆಂಟು ಸಾವಿರದ ಒಂಬೈನೂರ ಹದಿನೆಂಟು ಎಚ್ ಡಿ ಕುಮಾರಸ್ವಾಮಿಗೆ, ನಲವತ್ನಾಲ್ಕು ಸಾವಿರದ ನೂರ ನಲವತ್ತೊಂದು ಮತಗಳು ಸ್ಟಾರ್ ಚಂದ್ರುಗೆ ಸೇರಲಿವೆ ಅಂತ ಜಾತಿವಾರು ಲೆಕ್ಕಾಚಾರ ಹೇಳುತ್ತೆ. ಒಟ್ಟಾರೆ ಲೆಕ್ಕಾಚಾರದ ಪ್ರಕಾರ ಕ್ಷೇತ್ರದಲ್ಲಿ ಹದಿನೇಳು ಲಕ್ಷದ ನಲವತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತೆಂಟು ಮತದಾರರಿದ್ದು, ಅದರಲ್ಲಿ ಹದಿಮೂರು ಲಕ್ಷದ ಹನ್ನೆರಡು ಸಾವಿರದ ನಲವತ್ತೊಂದು ಮಂದಿ ಮತ ಚಲಾಯಿಸಿದ್ರೆ ಆರು ಲಕ್ಷದ ಮೂವತ್ತೇಳು ಸಾವಿರದ ಏಳ್ನೂರ ಅರವತ್ತೊಂಬತ್ತು ಮತಗಳು ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಮತ್ತು ಆರು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಇನ್ನೂರ ಎಪ್ಪತ್ತೆರಡು ಮತಗಳು Congress ಅಭ್ಯರ್ಥಿ ಸ್ಟಾರ್ ಚಂದ್ರುಗೆ ಸೇರಲಿವೆ. ಇದರಿಂದ ಮೂವತ್ತಾರು ಸಾವಿರದ ಐನೂರ ಮೂರು ಮತಗಳ ಅಂತರದಿಂದ ಸ್ಟಾರ್ ಚಂದ್ರು ಗೆಲ್ಲಲಿದ್ದಾರೆ ಅಂತ ಈ ವಿವರಗಳು ಹೇಳಿವೆ. ಇದಲ್ಲದೆ ವಿಶೇಷ ಸೂಚನೆಯನ್ನು ಹಂಚಿಕೊಂಡಿದೆ. ಈ ಮೇಲ್ಕಂಡ ಎಲ್ಲಾ ಸಮುದಾಯಕ್ಕೆ ಸೇರಿದ ಜನರನ್ನ ಸಂಗ್ರಹಿಸಿ ಆಯಾ ಸಮುದಾಯದ ಜನರ ನಾಡಿ ಮಿಡಿತದ ಚುನಾವಣೆಯ ಪೂರ್ವ ಸಮೀಕ್ಷೆ ವಿವರದ ಪ್ರಕಾರ Congress ಪಕ್ಷವು ಜಯಶಾಲಿಯಾಗಲಿದೆ ಅಂತ ಹೇಳ್ಕೊಂಡಿದೆ.